Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಆ, ಇದು ಕಾಳಮ್ಮ ಸ್ಟ್ರೀಟ್ ಅಲ್ಲಿ ರೋಡ್ ಮೇಲೆ ಮಧ್ಯದಲ್ಲಿ ಚರಂಡಿ ಒಂದು ಓಪನ್ ಆಗಿದೆ. ಒಂದು ಹತ್ತತ್ರ ಎರಡು ತಿಂಗಳಾಗಿದೆ. ಪಕ್ಕದವರೆಲ್ಲ ಕೆಲಸ ಮಾಡಿಸಿದ್ರು ಮುನ್ಸಿಪಾಲಿಟಿಯಿಂದ ಪರ್ಮಿಷನ್ ತಗೊಂಡು. ಆದ್ರೆ ಅದು ಕೆಲಸ ಅರ್ಧಂಬರ್ಧ ಆಗಿದೆ. ಆ, ಬಹಳಷ್ಟು ಜನ ರೋಡಲ್ಲಿ ತಿರುಗಾಡುವವರು ಆ, ಈ ಚರಂಡಿ ಓಪನ್ ಇರೋದ್ ಕಾರಣ ಅಪ್ಪಿತಪ್ಪಿ ಸ್ವಲ್ಪ ಯಾವುದೇ ಒಂದು ಆಲೋಚನೆಯಲ್ಲಿ ಬರ್ಬೇಕಾದ್ರೆ ಆ, ಅದು ಅಡ್ಡ ಬಿದ್ದು ಬಿದ್ದಿದ್ದಾರೆ ಕೂಡ. ನಾವೇ ಕೆಲವೊಂದ್ಸಲ ಇಲ್ಲಿ ಆಗಿರೋ ಅನಾಹುತಗಳಿಗೆ ನಾವು ಸಪೋರ್ಟ್ ಮಾಡಿದ್ದೀವಿ. ಬಟ್ ಇದನ್ನ ಆದಷ್ಟು ಬೇಗ ಇದನ್ನ ಸರಿಪಡಿಸಿದ್ರೆ ಬರೋದು ಹೋಗುವವರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ.
ಫೋಟೋ ತೆಗೆದು ಹಾಕೋಣ ಅಂತ
ಬಜಾರ್ ಮಧ್ಯದಲ್ಲಿ ಇದೆ. ಸೊ ಇದನ್ನ ಮುನ್ಸಿಪಾಲಿಟಿಯವರು ಅಥವಾ ಮಹಾನಗರ ಪಾಲಿಕೆಯವರು ಸ್ವಲ್ಪ ಗಮನ ತೆಗೆದುಕೊಂಡು ಇದನ್ನ ಬಗೆಹರಿಸ್ಬೇಕಂತ. ಈಗ ಅವರು ಒಂದು ಸ್ಟ್ರೈಕ್ ಅಲ್ಲಿ ಇರೋ ಕಾರಣ ಸೋಮವಾರವರೆಗೆ ಏನೋ ಕೆಲಸ ನಿನ್ನೆಗೆ ಮುಗ್ದೋಗಿದೆ ಅಂತ ಕೇಳಿ ಬಂತು.
ಇಲ್ಲ, ಸ್ಟ್ರೈಕ್ ಇಲ್ಲ, ನಿನ್ನೆ ಚಾಲು.
ಆದ್ರೆ ಆದಷ್ಟು ಬೇಗ ಈ ಚರಂಡಿ ವ್ಯವಸ್ಥೆ ಸರಿಪಡಿಸಿದ್ರೆ, ಆ ಒಂದು ಮುಚ್ಚಳವನ್ನು ಸರಿಯಾಗಿ ಮುಚ್ಚಿದ್ರೆ ಯಾವುದೇ ತರಹದ ಅನಾಹುತಗಳು ಆಗಲ್ಲ, ಪ್ರಾಣವನ್ನು ತಪ್ಪಿಸಬಹುದು. ಆದಷ್ಟು ನಮ್ಮಿಂದ ನಿಮ್ಮಿಂದ ಕೈಯಲ್ಲಿ ಆಗದಷ್ಟು ನಾವು ಬಗೆಹರಿಸೋಣ. ನಮ್ಮ ಕಡೆಯಿಂದ ಸರ್ಕಾರಕ್ಕೆ ಎಲ್ಲ ಸಹಕಾರ ಇದೆ. ಸೊ ದಯವಿಟ್ಟು ಇದನ್ನ ಆದಷ್ಟು ಬೇಗ ಈ ಪರಿಸ್ಥಿತಿಯನ್ನ ಸರಿಪಡಿಸಬೇಕಂತ ಹೇಳಿ ಮಹಾನಗರ ಪಾಲಿಕೆಯಲ್ಲಿ ಕೇಳ್ಕೊಳ್ತೀವಿ.
ಅಲ್ಲ, ಕಾಳಂ ಬಜಾರ್ನಲ್ಲಿರುವ ಪಿಕಪ್ ಬಾರ್ ಎದುರಿಗೆ ಮ್ಯಾನ್ ಹೋಲ್ನಲ್ಲಿ ಎರಡು ತಿಂಗಳಾದ್ರೂ ಕೂಡ ಮ್ಯಾನ್ ಹೋಲ್ ಮುಚ್ಚಳ ಮುಚ್ಚದೇ ಇಲ್ಲ ಯಾರು. ಅ- ಅ- ಅದಕ್ಕೆ ಎಷ್ಟೋ ಜನ ಬಿದ್ದು ಇದಾಗಿ ಏಟುಗಳು ಆಗಿದೆ. ನಾವೆಲ್ಲರಿಗೂ ಹೇಳಿದ್ದೀವಿ, ಕಮಿಷನರ್ಸ್ ಹೇಳಿದ್ದೀವಿ, ಇಂಜಿನಿಯರ್ಸ್ ಹೇಳಿದ್ದೀವಿ, ಎಲ್ಲರಿಗೂ ಹೇಳಿದ್ರು, ಯಾರು ಕೇರ್ ತಗೊಂತ ಇಲ್ಲ. ಕೊನೆಗೆ ರೆಡ್ಡಿ ಪ್ರಕಾಶ್ ಅಂತ ಹೇಳಿ ಅವ್ರಿಗೂ ಹೇಳಿದ್ದೀವಿ, ಅವ್ರಿಗೂ ಕಳ್ಸಂತ ಹೇಳಿದ್ದಾರೆ. ಮತ್ತೆ ಇವ್ರು ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಇವರು ಇವ್ರಿಗೂ ಹೇಳಿದ್ವಿ, ವಾರ್ಡ್ನಲ್ಲಿ ಇದ್ದವ್ರಿಗೆ ಅವ್ರಿಗೂ ಇನ್ಫಾರ್ಮೇಶನ್ ಎಲ್ಲರಿಗೂ ಕೊಟ್ಟಿದ್ದೀವಿ. ಯಾರು ಇವತ್ತವರೆಗೂ ಕೇರ್ ಇಲ್ಲ. ಈ ಮುಚ್ಚಳ ಓಪನ್ ಆಗಿದೆ, ಅದಕ್ಕೆ ಯಾರು ಜವಾಬ್ದಾರಿ, ನೀವೇನ ಹೊಣೆನೇ ಯಾರು ಅಂತ ಹೇಳಿ ಇದು ಮಾಡಿ ಅಂತ ಹೇಳ್ತೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.